ಸ್ನೇಹಿತರೆ, ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ 7ನೇ ರಾಜ್ಯ ಮಟ್ಟದ ಸಮ್ಮೇಳನವನ್ನು ದಾವಣಗೆರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ 6 ಮತ್ತು 7ನೇ ತಾರೀಕು. ಇಲ್ಲಿ ರಾಜ್ಯದ 28 ಜಿಲ್ಲೆಗಳಿಂದ ಎಲ್ಲ ಸ್ತರದ ಎಲ್ಲ ವರ್ಗದ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ದುಡಿಯುವಂಥ ರೈತಾಪಿ ಮಹಿಳೆಯರಾಗಿರ್ಬೋದು, ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಲೆಕ್ಚರರ್ಸು, ಡಾಕ್ಟರ್ಸು, ಎಲ್ಲ ಕ್ಷೇತ್ರದ ಹೆಣ್ಮಕ್ಳು ಭಾಗವಹಿಸ್ತಾ ಇರೋದು ಒಂದೇ ಸೂರಿನಲ್ಲಿ ಇದೊಂದು ವಿಶೇಷತೆ ಅಂತ ಹೇಳ್ಬೋದು. ಹಾಗೆಯೇ 2 ದಿನಗಳ ಕಾರ್ಯಕ್ರಮ, ಒಂದು ಬಹಿರಂಗ ಅಧಿವೇಶನನ ರೂಪಾ ಹಾಸನ್ ಮೇಡಮ್, ನಿಮ್ಮೆಲ್ರಿಗೂ ಗೊತ್ತಿದೆ, ಲೇಖಕರು, ಆಕ್ಟಿವಿಸ್ಟು, ಇವರು ಉದ್ಘಾಟಿಸ್ತಾ ಇದ್ದಾರೆ. ಹಾಗೆ ಡೆಲಿಗೇಟ್ ಸೆಷನ್ಗೆ BT Jahnavi ಅಂತ ಅವರು ಲೇಖಕರು, ದಾವಣಗೆರೆ, ಇವರು ಉದ್ಘಾಟಿಸ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ರಾಧಾಕೃಷ್ಣ ಅವರು, polit bureau member SUC, ಇವರು ಬರ್ತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ 3 ಘೋಷವಾಕ್ಯಗಳನ್ನು ತಗೊಂಡಿದ್ದೀವಿ. ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗಟ್ಟಬೇಕು, ಮಹಿಳೆಯರಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯ ಭದ್ರತೆ ಸರ್ಕಾರಗಳು ವಹಿಸ್ಕೋಬೇಕು, ಹಾಗೆ ದುಡಿಯುವಂಥ ಮಹಿಳೆಯರಿಗೆ ಕನಿಷ್ಠ ವೇತನ, ಸೇವಾ ಭದ್ರತೆ ಖಾತ್ರಿಪಡಿಸಬೇಕು ಅನ್ನೋ ಡಿಮ್ಯಾಂಡ್ಸ್ನ ತಗೊಂಡು ಈ ಕಾನ್ಫರೆನ್ಸ್ನ ನಾವು ಆರ್ಗನೈಸ್ ಮಾಡ್ತಾ ಇರೋದು. ಮತ್ತು ಪುರುಷರನ್ನು ಒಳಗೊಂಡಂತೆ ಒಂದು ಹೋರಾಟನ ರೂಪಿಸಬೇಕಾಗಿದೆ. ಕಾರ್ಮಿಕ ವರ್ಗ ಅಂತ ಏನು ಕರಿತೀವಿ, ದುಡಿಯೋ ವರ್ಗ ಅಂತ ಏನು ಕರಿತೀವಿ, ಅವ್ರ ಜೊತೆ ನಾವು ಹೆಗಲು ಕೊಟ್ಟು ಅವ್ರ ಜೊತೆ ಸೇರಿಕೊಂಡು ಇವತ್ತಿನ ಪಿತೃಪ್ರಧಾನ ಸಮಾಜದ ಮೌಲ್ಯಗಳನ್ನು ಬುಡ ಸಮೇತ ಕಿತ್ತ ಹಾಕ್ದಲೇನೆ, ಅದಕ್ಕೆ ಕೊಡ್ಲಿ ಪೆಟ್ಟು ಹಾಕ್ದಲೇನೆ ಇವತ್ತು ಹೆಣ್ಮಕ್ಳ ಒಂದು ನೆಮ್ಮದಿ ಸಾಧ್ಯ ಇಲ್ಲ. ಈ ದಿಕ್ಕಲ್ಲಿ ಪಿತೃಪ್ರಧಾನ ಮೌಲ್ಯಗಳು ಬದಲಾಗಬೇಕು, ಹಾಗೆ ಸಮಾನ ಒಂದು ದೃಷ್ಟಿಕೋನ ಬರಬೇಕು ಅನ್ನೋ ದಿಕ್ಕಲ್ಲಿ AIMSS ಇಡೀ ದೇಶಾದ್ಯಂತ ಹೋರಾಟಗಳನ್ನು ಕಟ್ತಾ ಇದೆ. ಅದರ ಒಂದು ಭಾಗವಾಗಿ 7ನೇ ರಾಜ್ಯ ಮಟ್ಟದ ಸಮ್ಮೇಳನ ದಾವಣಗೆರೆಯಲ್ಲಿ ನಡೀತಾ ಬೇಕು. ಅದರಲ್ಲಿ ಹೆಣ್ಮಕ್ಳು ಸ್ವಾವಲಂಬಿಗಳಾಗಬೇಕು ಅಂತ ಹೇಳಿದ್ರೆ, ತಮ್ಮ ಸಮಸ್ಯೆಗಳನ್ನು ಎದುರಿಸಬೇಕು ಅಂತ ಹೇಳಿದ್ರೆ ಶಿಕ್ಷಣ ಅತಿ ಮುಖ್ಯ. ಆದರೆ ಇವತ್ತು ಶಿಕ್ಷಣದ ಪರಿಸ್ಥಿತಿ ಏನಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತಿದೆ, ಸಂಪೂರ್ಣವಾಗಿ ಕಮರ್ಷಿಯಲೈಸ್ ಆಗ್ತಾ ಇದೆ. ಒಂದು ಏನು ದುಡ್ಡಿದ್ದವ್ರಿಗೆ ಮಾತ್ರ ಎಜುಕೇಶನ್ ಅನ್ನೋ ಪಾಲಿಸಿಗಳು ಬರ್ತಾ ಇದೆ. ನಿಮ್ಮ ಜೇಬಲ್ಲಿ ಹಣ ಇದ್ರೆ ಮಾತ್ರ ಎಜುಕೇಶನ್. ಒಂದು ಕಾಲದಲ್ಲಿ ಮೆರಿಟ್ ಅಂತ ಏನಿತ್ತು, ನನಗೆ ಆಸೆ ಇದೆ ಈ ಕೋರ್ಸ್ ಮಾಡಬೇಕು, ಇದಕ್ಕೋಸ್ಕರ ನಾನು ಎಜುಕೇಶನ್ ಪಡ್ಕೋಬೇಕು ಅನ್ನೋ ಅಂತ ಒಂದು ಪರಿಸ್ಥಿತಿ ಇವತ್ತು ಬದಲಾಗಿದೆ. ಮತ್ತೊಂದು ಕಡೆ ಉದ್ಯೋಗ ಅವಕಾಶಗಳಿಲ್ಲ. ಇಂಥವುಗಳು ಸರ್ಕಾರ ಜವಾಬ್ದಾರಿ ತಗೊಂಡು ಇದರ ಬಗ್ಗೆ ಕಾಳಜಿ ವಹಿಸಬೇಕು, ಸರ್ಕಾರ ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡ್ತಿದ್ದೀವಿ.
ಇದ್ದೀವಿ. ಭಾಳ ಒಂದು ಹೆಣ್ಮಕ್ಳ ಒಂದು ಇವತ್ತಿನ ಶೋಷಣೆ ಕೊನೆಗೊಳ್ಳಬೇಕು, ಅವರಿಗೆ ನಿಜವಾದಂಥ ಸ್ಥಾನಮಾನಗಳು ಸಲ್ಲಬೇಕು ಅನ್ನೋದು ನಾವು ಪ್ರತಿದಿನ ಯಾವುದೇ ಒಂದು ಗಳಿಗೆ ಇಲ್ಲಿ ಯಾವುದೇ ಅನ್ಯಾಯ ನಡೆದರೂ ಒಬ್ಬ ಮಹಿಳೆಗೆ ಎದ್ದು ನಿಲ್ಲುವಂಥ ಸಂಘಟನೆ ಇನ್ನೂ ಬಲಿಷ್ಠಗೊಳ್ಳಬೇಕು. ಎಲ್ಲ ಮಹಿಳೆ ಥರದ ಎಲ್ಲ ಕ್ಷೇತ್ರಗಳನ್ನು ನಮ್ಮ ಸಂಘಟನೆ ಇವತ್ತು ಬಲಪಡಿಸಬೇಕು ಅಂತ ಹೇಳಿ ನಾವು ಇದನ್ನು ತಗೊಂಡಿದ್ವಿ. ವಿಜಯಪುರಲ್ಲಿ ಕೂಡ ನಾವು ಸಾಕಷ್ಟು ಹೆಣ್ಮಕ್ಕಳ ಒಂದು ಹೋರಾಟಗಳನ್ನು ಕಟ್ಟಿ ಬೆಳೆಸಿದ್ದೀವಿ. ಯಾವುದೇ ಒಂದು ಹಳ್ಳಿಯಲ್ಲಿ ಕೂಡ ನಾವು ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ, ಒಂದು ಮುದ್ದೇಬಿಹಾಳ ತಾಲೂಕಲ್ಲಿ ಹಲವಾರು ಮರ್ಯಾದೆ ಹತ್ಯೆ ಆಯಿತು, ಅವಾಗ ನಾವು AMSS ಇಂದ ಪ್ರತಿಭಟಿಸಿದ್ದೀವಿ. ಅದೇ ರೀತಿ ಇನ್ನೊಂದು ಕಡೆ ಇಲ್ಲೇ ಸಿವಿಲ್ ಹಾಸ್ಪಿಟಲಲ್ಲಿ ಒಂದು ಬಾಣಂತಿಯರಿಗೆ ಅಸುರಕ್ಷಿತವಾದಂಥ ಒಂದು ರಾಜ್ಯ ಮಟ್ಟದ ಒಂದು news ಆಯ್ತು. ಅದು ಕೂಡ ಈ 35 ಮಹಿಳೆಯರ ಸೋಂಕಿನಿಂದ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.